ನಮಸ್ಕಾರ, ನಾನೇ ಮಹೇಶ್ ಪಾಟೀಲ್ ಅಂತ ಧನುಕಾ ಅಗ್ರಿಟೆಕ್ ಲಿಮಿಟೆಡ್ದಿಂದ ನಾವು ಮಾತಾಡ್ತಾ ಇದ್ದೀವಿ. ಇವತ್ತು ನಾವು Mycore result ಬಗ್ಗೆ ಇಲ್ಲೇ ನೋಡಲಿಕ್ಕೆ ಬಂದಿದ್ದೀವಿ. ಸೊ Mycore result ನೋಡೋಕ್ಕಿಂತ ಮುಂಚೆ ನಮ್ಮ ಲೆಫ್ಟ್ ಸೈಡ್ಗೆ ಒಂದು ಪ್ಲಾಟ್ ಇದೆ. 45 ಡೇಸ್, 45 ದಿವಸ ಆಗಿದ್ದಾವೆ. ನೀವು ನೋಡ್ತಾ ಇದ್ದೀರಾ, ಈ ಕಡೆ 45 ಡೇಸ್ನಲ್ಲಿ ಡಿಸೀಸ್ ಜಾಸ್ತಿ ಇದೆ, ಗ್ರೋತ್ ಚೆನ್ನಾಗಿ ಆಗಿಲ್ಲ, ಅಷ್ಟೊಂದು ಟಿಲ್ಲರ್ಸ್ ಕೂಡ ಜಾಸ್ತಿ ಬಂದಿಲ್ಲ. ಸೇಮ್ ಯಾವ ಏರಿಯಾನಲ್ಲಿ ನಾವು ಇದು ಧನುಕಾ ಕಂಪ್ನಿದು ಮೈಕೋರ್ ಪರ್ ಏಕರ್ 4 kg ಹಾಕಿದ್ದೀವಲ್ಲ, ಈ ಸೈಡ್ ನೀವು ನೋಡ್ಬೋದು ಸೈಜ್, ತಪ್ಪಲದ ಸೈಜ್ ದೊಡ್ಡದಾಗಿದೆ, ಚೆನ್ನಾಗಿ ಹಸಿರು ಕಲರ್ ಇದೆ, ಚೆನ್ನಾಗಿ ಟಿಸಲ್ ಇಲ್ಲೇ ಬಂದಿದ್ದಾವೆ. ಆಮೇಲೆ ಗ್ರೋತ್ ಕೂಡ ಇದು ಬರೇ 30 ಡೇಸ್ದು ಕ್ರಾಪ್ ಇದೆ. ಸೊ ಅಲ್ಲಿಗೆ 15 ದಿವಸ ಸಣ್ಣಿದೆ, ಆದರೂ ಕೂಡ ಆ ಲೆವೆಲ್ ಗ್ರೋತ್ ಆಗಿದೆ, ಅದಕ್ಕಿಂತ ಜಾಸ್ತಿನೇ ಆಗಿದೆ. ಇದಿದೆ ನಮ್ಮ ಧನುಕಾ ಕಂಪ್ನಿದ ಮೈಕೋರ್ದು ರಿಸಲ್ಟ್. ಸೊ Mycore ಏನಿದೆ, ಇದು ಒಂದು ಜೈವಿಕ ಫರ್ಟಿಲೈಸರ್. ಆಮೇಲೆ ಇದು ಹಾಕಿದ ಮೇಲೆ ರೂಟ್ ಡೆವಲಪ್ಮೆಂಟ್ ಚೆನ್ನಾಗಿ ಆಗುತ್ತೆ, ಭೂಮಿ ಒಳಗೆ ಸೂಕ್ಷ್ಮ ಜೀವಿದು ಚಟುವಟಿಕೆ ಕೂಡ ಜಾಸ್ತಿ ಆಗಿದೆ. ನಾವು ಏನು ಗೊಬ್ಬರ ಹಾಕ್ತೀವಲ್ಲ ಅದು ಅಪ್ಟೇಕ್ ಆಗಲಿಕ್ಕೆ ಬಹಳ ಸಹಾಯ ಮಾಡುತ್ತೆ. ಅದರದಿಂದ ಈ ನಮ್ಮ ಏನು ಬೆನಿಫಿಟ್ ಇದೆ ಅಂದರೆ, ಇದರಲ್ಲಿ ಇಳುವರಿ ಚೆನ್ನಾಗಿ ಬರುತ್ತೆ, ಗ್ರೋತ್ ಚೆನ್ನಾಗಿ ಬರುತ್ತೆ. ಅದರ ಜೊತೆನೇ ಡಿಸೀಸ್ ಕಡಿಮೆ ಆಗುತ್ತೆ, ರೋಗ ಏನಿದಾವಲ್ಲ ಅದು ಕೀಡೆ ಕಡಿಮೆ ಆಗುತ್ತೆ. ಇವನ್ನ ಕೀಡಿ ಕೂಡ ಬಹಳ ಮುಟ್ರ ಬಹಳ ಕಡಿಮೆ ಇರುತ್ತೆ. ಇಳುವರಿನಲ್ಲಿ ಚೆನ್ನಾಗಿ ವ್ಯತ್ಯಾಸ ನಿಮಗೆ ಕಾಣುತ್ತೆ. Thank you, ಧನ್ಯವಾದ.